ನಮಸ್ಕಾರ. ನಾಗರ ಪಂಚಮಿಯ ಶುಭಾಶಯಗಳು ಎಲ್ಲರಿಗೂ. ನಾನು ಜಸ್ಟ್ ಈಗ ವಾಕಿಂದ ಬಂದೆ. ಆ, ಇದನ್ನ ಹೇಳಲೇಬೇಕಂತ ಏನಂದ್ರೆ, ಬೆಳಿಗ್ಗೆ ಬರ್ಬೇಕಾದ್ರೆ ರೋ- ರಸ್ತೆ ಉದ್ದಕ್ಕೂ ಎಲ್ಲ ಪೇರೆಂಟ್ಸು ತಮ್ಮ ತಮ್ಮ ಮಕ್ಕಳನ್ನ ಸ್ಕೂಲ್ಗೆ ಬಿಡೋದ್ರಲ್ಲಿ, ಆಮೇಲೆ ಆ ಆಟೋದಲ್ಲಿ ಹತ್ಸೋದ್ರಲ್ಲಿ ಎಲ್ಲ ಬ್ಯುಸಿ ಆಗಿದ್ರು, ಅಂದ್ರೆ ಸ್ಕೂಲ್ಗೆ ಕಳ್ಸೋದ್ರಲ್ಲಿ. ಸೊ ಆದ್ರೆ ಕೆಲವೊಂದು ಸ್ಕೂಲ್ಗಳಿಗೆ ರಜೆ, ಕೆಲವೊಂದು ಸ್ಕೂಲ್ಗಳಿಗೆ ರಜೆ ಇಲ್ಲ. ಸ್ಕೂಲಲ್ಲಿ ರಜೆ ಕೊಟ್ಟಿರುವ ಹಿಂದಿನ ಉದ್ದೇಶ ಏನಿರ್ಬೋದು ಅಂದ್ರೆ, ಹಬ್ಬವನ್ನ ಮಾಡಲಿ, ನಾಗರ ಪಂಚಮಿನ ಆಚರಿಸ್ಲಿ, ಮಕ್ಕಳು ಮತ್ತು ಪೇರೆಂಟ್ಸ್ ನ ಸಮೇತ ಆಚರಿಸ್ಲಿ, ದೇವಸ್ಥಾನಗಳಿಗೆ ಹೋಗ್ಲಿ, ನಾಗರ ಪಂಚಮಿ ಹೇಗೆ ಮಾಡ್ತಾರೆ ಅಂತ ನೋಡ್ಲಿ, ಮತ್ತೆ ಅದನ್ನ ಇನ್ನು ಮುಂದೆ ಈ ಮುಂದಿನ ಪೀಳಿಗೆಗೂ ಮುಂದೆ ಬರ್ಲಿ, ಅದೇ ಮುಂದಿನ ಪೀಳಿಗೆಯಲ್ಲೂ ಆ ಹಬ್ಬವನ್ನ ಸರಿಯಾಗಿ ಆಚರಿಸ್ಲಿ ಅನ್ನೋ ಉದ್ದೇಶದಿಂದ ರಜೆ ಕೊಟ್ಟಿರ್ಬೋದು. ಆದರೆ ಕೆಲವೊಂದು ಸ್ಕೂಲ್ಗಳಲ್ಲಿ ಕೊಟ್ಟಿಲ್ಲ, ಯಾಕಂದ್ರೆ ಅದು ಪ್ರಾಮುಖ್ಯತೆ ಇಲ್ಲ ಅಲ್ಲಿ. ನೀವು ನಾಗರ ಪಂಚಮಿನೂ ಬೇಡ, ದೀಪಾವಳಿಯೂ ಬೇಡ, just A plus B whole square ಕಲೀರಿ. ಗೊತ್ತಿಲ್ಲ, I really don't know what is the agenda behind it. ಹಾಗಾಗಿ ನಮ್ಮಲ್ಲಿ ದಸರಾ ರಜೆ ಅಂತ ಬರ್ತದೆ. ದಸರಾ ರಜೆ ದಸರಾದಲ್ಲಿಲ್ಲ. ಕೆಲವೊಂದು ಸ್ಕೂಲ್ಗಳಲ್ಲಿ ದಸರಾ ರಜೆ ಯಾಕೆ ಕೊಡ್ತಾರೆ ಅಂದ್ರೆ, ದಸರಾವನ್ನ ಆಚರಿಸ್ಲಿ, ಈ ಒಂಬತ್ತು ದಿನ ಏನ್ ದಸರಾ ಇರ್ತದೆ ಅದನ್ನ ಸರಿಯಾಗಿ ಆಚರಿಸ್ಲಿ ಅನ್ನೋ ಹತ್ತು ದಿನ ರಜೆನ ಕೊಡ್ತಾರೆ. ಅದೇ ಕೆಲವೊಂದು ಸ್ಕೂಲ್ಗಳಲ್ಲಿ ನಾವೆಲ್ಲ ಇಡೀ ದೇಶ ದಸರಾ ಮಾಡ್ತಿರ್ಬೇಕಾದ್ರೆ ನ್- ಕೆಲವೊಬ್ಬರು ಮಕ್ಕಳು ಕಾಲೇಜುಗಳಲ್ಲಿ ಕುತ್ಕೊಂಡು A plus B whole square ಕಲಿತಿರ್ತಾರೆ. Okay, Johnny Johnny yes papa ಕಲಿತಿರ್ತಾರೆ. Is that the education we are giving to our childrens? ಹಾಗಾದ್ರೆ ಮುಂದೆ ದೀಪಾವಳಿ ಆಗ್ಲಿ ಅಥವಾ ದಸರಾ ಆಗ್ಲಿ ಅಥವಾ ನಾಗರ ಪಂಚಮಿ ಆಗ್ಲಿ, ಯಾವುದೇ ಹಬ್ಬಗಳಾಗ್ಲಿ, ಸೊ ಮಾಡೋರು ಯಾರು ಇರಲ್ಲ. ನಮ್ಮಲ್ಲೇ ಈ ಹಬ್ಬಗಳು ನಶಿಸಿ ಹೋಗ್ತವೆ ಹೊರತು ಈಗಾಗ್ಲೇ ಮಾಡ್ತಾ ಇಲ್ಲ. ಈಗಾಗ್ಲೇ ನೀವು ಕೆಲವೊಬ್ರು ಮಕ್ಕಳಿಗೆ ತೀರ್ಥ ತಗೊಳ್ಳೋದು ಗೊತ್ತಿಲ್ಲ. ಆ, ಮಂಗಳಾರತಿ ತಗೊಂಡ್ರೆ ಬೆಂಕಿಯನ್ನು ಹೆದರ್ತಾರೆ, ಕುಂಕುಮ ಇಡೋದೇ ಇಲ್ಲ ಬಿಡಿ. ಸೊ ನಮ್ಮ ಎಜುಕೇಶನ್ ಯಾವ ಕಡೆ ಹೋಗ್ತಿದೆ ಅನ್ನೋದನ್ನ ನಾವು ಒಮ್ಮೆ ನಿಜವಾಗ್ಲೂ ಕೂತು ವಿಮರ್ಶಿಸ್ಬೇಕಾಗಿದೆ. ಸೊ ನಿಮ್ಮ ಮಕ್ಕಳು ಯಾವುದೇ ಹಬ್ಬ ಆಚರಿಸ್ತಿಲ್ಲ ಅಂದ್ರೆ ಅನಾಥ ಪ್ರಜ್ಞೆ ಕಾಡ್ಬೋದು ನಿಮ್ಗೆ. ನಿಮ್ಗೆ ವಯಸ್ಸಾದ್ಮೇಲೆ ಅವರು they'll be in Canada, they'll be in America, Australia ಎಲ್ಲ ಇರ್ತಾರೆ. They make money, but who will take it? ಯಾರು ನಿಮ್ಮ ಕಲ್ಚರ್ನ ಮುಂದೆ ತಗೊಂಡು ಹೋಗ್ತಾರೆ? ಆ, ನಿಮ್ ನಾನೊಂದು ಹೇಳ್ತೀನಿ, ಇದೆಲ್ಲ ಮಾಡಿದ್ರೆ ನಿಮ್ಗೆ ಶ್ರಾದ್ದ ಮಾಡ್ಲಿಕ್ಕೆ ನಿಮ್ ಮಕ್ಳು ಬರಲ್ಲ. ಯಾಕಂದ್ರೆ they don't believe in doing shraddha to you. ನಿಮ್ಮ ಪಿಂಡ ಬಿಡ್ಲಿಕ್ಕೆ ಅವ್ರು ನಂಬಲ್ಲ. ಏ, ಪಿಂಡ ಬಿಡದೆ ನಡೀತೆ ಅಂತ ಹೇಳ್ತಾರೆ. Is that the education we are giving? ಅದನ್ನ ಅರ್ಥ ಮಾಡ್ಕೊಳ್ಳಿ. So I am not talking about any religion. ಯಾವುದೇ ಸ್ಕೂಲ್ ಬಗ್ಗೆ, ಯಾವುದೇ ರಿಲಿಜಿಯನ್ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ನಾವು ನೀವೆಲ್ಲ ಯೋಚನೆ ಮಾಡ್ಬೇಕಾಗಿದ್ದ ವಿಷಯ ಇದು. So hope you understood. Thank you.